ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪತ್ರಕರ್ತನ ವೃತ್ತಿ ತುಂಬ ಕೃತಜ್ಞತೆಯಿಂದ ಕೂಡಿದ್ದು. ಜನಸಾಮಾನ್ಯರ ಪರವಾಗಿ ಬರೆಯುವಾಗ ತುಂಬ ಕಷ್ಟದ ಕೆಲಸ ಆಗ್ತದೆ. ನ್ಯಾಯ ನಿಷ್ಠುರಿ ಶರಣ ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಹೆದರಲಾರ ಅಥವಾ ಅಂಜಲಾರ ಅಂತ ನಾವು ಹೊರಟ್ರೆ ಅನೇಕ ವಿಘ್ನಗಳು ನಮಗೆ ಬಂದು ಕಾಡ್ತವೆ. ಆದರೂ ಕೂಡ ಮನಸಾಕ್ಷಿಗೆ ವಿರುದ್ಧವಾಗಿ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ದೇಶವನ್ನು ತಿಕ್ಕಿ ಮುಕ್ಕಿ ಕಾಡ್ತಿರ್ತಕ್ಕಂಥ ಮೌಢ್ಯ, ಅಂಧಾನುಕರಣೆ ಅಥವಾ ರಾಜಕೀಯ ಕೆಸರೆರಚಾಟ, ಚೆಲ್ಲಾಟಗಳ ಕುರಿತು ಬರೆದಾಗ ಸಹಜವಾಗಿ ರಾಜಕಾರಣಿಗಳು, ಮಠಾಧೀಶರು ವ್ಯಗ್ರಗೊಳ್ತಾರೆ. ಅವರ ಪಟಾಲಂ ಅಥವಾ ಅವರ ಹಿಂಬಾಲಕರು, ಇವತ್ತಿನ ಭಾಷೆಯಲ್ಲಿ ಹೇಳೋದಾದರೆ ಮಬ್ಬಭಕ್ತರು ತುಂಬ ಕೋಪವಿಷ್ಟರಾಗ್ತಾರೆ. ಆದರೆ ಬರೆಯುವ ಪ್ರಸಂಗ ಬಂದಾಗ ಅನಿವಾರ್ಯವಾಗಿ ಅವುಗಳನ್ನು ಬರೀಲೇಬೇಕಾಗ್ತದೆ. ಇದು ನಿಜವಾದ ಪತ್ರಕರ್ತ ಮಾಡುವಂಥ ಕೆಲಸ. ಆದರೆ ಇಂಥ ಪತ್ರಿಕಾ ವೃತ್ತಿ ಅಥವಾ ಈ ಸಂಶೋಧನಾ ಮನಸ್ಸು ಅಥವಾ ಯಾವ ರಾಜಕಾರಣಿಗೂ ಮುಲಾಜಿಲ್ಲದೆ ಬರಿತಕ್ಕಂಥ ಒಂದು ಧೈರ್ಯ, ಅದಟುತನ ಇಂದಿನ ಇವತ್ತು ಬಹುತೇಕ ಪತ್ರಕರ್ತರಿಗೆ ಇದೆ ಅಂತ ನಾನು ಭಾವಿಸಿಲ್ಲ. ಹಿಂದೊಂದು ಸಂದರ್ಭ ಇತ್ತು, ಕಂಡದ್ದನ್ನು ಕಂಡ ಹಾಗೆ, ಇದ್ದುದನ್ನು ಇದ್ದಂತೆ, ಎದೆಗೆ ಬಂದು ಒದ್ರೂ ಸಹಿ ಹೇಳಬೇಕು ಅನ್ನುವಂಥ ಛಲ ಇತ್ತು. ಛಲಬೇಕು ಶರಣಂಗೆ ಹಿಡಿದುದ ಬಿಡನೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಅನ್ನುವಾಗೆ ಬರಿತಾ ಇದ್ರು. ಬರವಣಿಗೆ ಎಷ್ಟು ಪರಿಣಾಮಕಾರಿಯಾಗಿತ್ತಂದ್ರೆ ಆ ಪತ್ರಿಕೆಯ ಬರವಣಿಗೆಗೆ ಒಂದು ಸರ್ಕಾರನೇ ಅಲುಗಾಡಿಸಿ ಬಿಡುತ್ತಿದ್ರು. ಮತ್ತು ಆ ಘಟಾನುಘಟಿ ರಾಜಕಾರಣಿಗಳು ಸಹಿತ ಪೀಠದಿಂದ ಕೆಳಗುರುಳಿ ತಲೆ ಕೆಳಗೆ ಮಾಡಿ ನಿಲ್ಲಬೇಕಾದಂಥ ಒಂದು ಪ್ರಸಂಗ ಅವತ್ತಿತ್ತು. ಇವತ್ತು ಆ ಪ್ರಸಂಗ ಇಲ್ಲ. ಇವತ್ತು ಮಾಧ್ಯಮಗಳನ್ನೇ ರಾಜಕಾರಣಿಗಳು ಖರೀದಿ ಮಾಡಿದ್ದಾರೆ, ಮಠಾಧೀಶರು ಖರೀದಿ ಮಾಡಿದ್ದಾರೆ, ಭೀಕರಿಗೊಂಡಿದ್ದಾರೆ ಎಲ್ಲರೂ ಹೆಚ್ಚು ಕಡಿಮೆ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಪತ್ರಕರ್ತರು ಇರಬಹುದು ಅದಕ್ಕೆ ಹೊರತಾಗಿ. ಆದರೆ ಇವತ್ತಿನ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ಅತ್ಯಂತ ನೋವಿನ ದಿನಗಳನ್ನು, ನೋವಿನ ಸಂದರ್ಭದಲ್ಲಿ ಅವರಿದ್ದಾರೆ ಅಂತ ಹೇಳಿದರೆ ಖಂಡಿತವಾಗಿಯೂ ಸತ್ಯವನ್ನೇ ಹೇಳಿದಂತಾಗ್ತದೆ. ಬಹಳ ವರ್ಷಗಳ ಹಿಂದಿನ ಮಾತು. ನಾನು ಕೂಡ ಈ ನಿಷ್ಠುರ ಬರವಣಿಗೆಗೆ ಒತ್ತಿ ಬಿದ್ದು ಒಂದು ವರದಿ ಮಾಡಲಿಕ್ಕೆ ಹೋಗಿದ್ದೆ. ಸುಮಾರು ಒಂದು 7-8 ಎಕರೆ ಜಾಗ ಅದು. ಅಲ್ಲಿ ಒಂದು ಗೊಡಚಿ ಹುಳ ಕಂಡಿತು. ಆ ಗೊಡಚಿ ಹುಳದ ಸುತ್ತ ಅನೇಕ ರೋಮರ್ಗಳು ಹಬ್ಬಿದವು. ಎಷ್ಟೋ ಜನ ಹುಡುಗರು ಅಲ್ಲಿ ಹೋಗೋದು ನೋಡೋದು ಬರೋದು, ಹೋಗೋದು ನೋಡೋದು ಬರೋದು. ಅಯ್ಯೋ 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 ಅಯ್ಯೋ, ಇಂಥ ಪ್ರತಿಭಾನ್ವಿತ, ಇಂಥ ಪವಾಡ ಪುರುಷರು ಹಾವಾಗಿ ಬಂದಿದ್ದಾರೆ, ಪ್ರತ್ಯಕ್ಷರಾಗಿದ್ದಾರೆ ಅಂತ ನಾನಿದು ಪರಿಶೀಲನೆ ಮಾಡಲಿಕ್ಕೆ ಆ ಸ್ಥಳಕ್ಕೆ ಹೋದೆ. ಒಂದು ಅಬ್ಬೆಪಾರಿ ಹುಡುಗ, ಆತ ಒಂದು ಅಂಗವಿಹೀನನಾಗಿದ್ದ, ಆದರೆ ಬುದ್ಧಿವಿಹೀನಾಗಿದ್ದ ಅಂತ ನನಗೆ ಗೊತ್ತಿರಲಿಲ್ಲ. ಅದು ನೋಡಿದ ಮೇಲೆ ಗೊತ್ತಾಯಿತು. ಆ ಹುಡುಗ ತೋರಿಸಿ ಹೇಳ್ತಿತ್ತು, ಇದೇ ನೋಡ್ರಿ ಇಲ್ಲಿ ಆ ದೇವರನ್ನ ಕಂಡೆ ಅಂತ ಆ ಹುಡುಗ ಹೇಳಿತು. ನನಗೆ ದಿಗ್ಭ್ರಮೆ ಆಯಿತು. ಆ ಗೊಡಚಿ ಹುಳದಲ್ಲಿ ದೇವರು ಕಾಣಲಿಕ್ಕೆ ಸಾಧ್ಯನಾ? ಕಾಣಬಹುದಾ? ದೇವರು ಬರೋದಾಗಿದ್ರೆ ಒಂದು ಆಕಳಾಗಿ ಬರಲಿ, ಗೋವಾಗಿ ಬರಲಿ, ಹೋರಿಯಾಗಿ ಬರಲಿ, ಒಂದು ಸುಂದರವಾದ ನವಿಲಾಗಿ ಬರಲಿ, ಅಥವಾ ಮಲವಾಗಿ ಬರಲಿ, ಈ ಖಗಮೃಗಗಳ ರೂಪನ್ನೇ ಆ ದೇವ್ರು ಯಾಕೆ ತಾಳ್ತಾನೆ ಅಂತಕ್ಕಂಥ ಪ್ರಶ್ನೆ ನನಗೆ ಇತ್ತು. ಆ ಹುಡುಗನೇ ಸಹಜವಾಗಿ ಕೇಳಿದೆ. ಆತನಿಗೆ ಬುದ್ಧಿಮಾಂದ್ಯನಾಗಿದ್ದರೂ ಕೂಡ, ಅಂಗವಿಕಲಂತಾಗಿದ್ದ, ಬೌದ್ಧಿಕ ವಿಕಲ ಆಗಿದ್ರೂ ಕೂಡ ನಾನು ಅನಿವಾರ್ಯವಾಗಿ ಆತನ ಪ್ರಶ್ನಿಸಲೇಬೇಕಾಯಿತು, ಯಾವತ್ತು ನೋಡಿದೆಪ್ಪ ಅಂತ. ಇಲ್ಲ ಸರ್, ನಾನು ಈ ಕಡೆ ಹೊರಗಡೆ ಬಂದಿದ್ದೆ, ಅವಾಗ ಒಂಥರ ಬೆಂಕಿ ಕಾಯ್ದಂಗೆ ಕಾಯಿತು, ಅಲ್ಲಿ ಆ ಮಹಾತ್ಮರ ಚಿತ್ರ ಬಂತು ಅಂತಂದ. ಸರಿ ಅಂತಂದೆ ನಾನು. ಆಗಲೇ ನೋಡ್ತೀನಿ, ಅಲ್ಲೆಲ್ಲ ಎಲ್ಲ ಆಯಾ ಜಾಗದಲ್ಲಿ ಎಲ್ಲ ಕಂಟಿ ಕಳೆದು ಸ್ವಚ್ಛ ಮಾಡಿಬಿಟ್ಟಿದ್ರು. ಆಮೇಲೆ ಸುತ್ತಮುತ್ತ ಅದಕ್ಕೊಂದು ಕಟ್ಟೆ ಕಟ್ಟಿದ್ರು. ಆ ಗೊಡಚಿ ಹುಳ ಅಲ್ಲೇ ಇತ್ತು. ಬಹುಶಃ ಆ ಗೊಡಚಿ ಹುಳಕ್ಕೆ ಏನಾದರೂ ತೊಂದರೆ ಇತ್ತು ಏನೋ ನನಗಂತೂ ಗೊತ್ತಿಲ್ಲ. ಹಾಗಾಗಿ ಅದು ಸಹಜವಾಗಿ ಅಲ್ಲೇ ಬಿದ್ದಿತ್ತು. ನಾನು ನೋಡ್ತಾ ನೋಡ್ತಿದ್ದಂತೆ ಅದು ಆ ಜಾಗವನ್ನು ಬಿಟ್ಟು ಯಾವ ಕಡೆ ಹೋಗದಿರ್ತಕ್ಕಂಥ ಅನಾರೋಗ್ಯಕ್ಕೆ ಈಡಂಥ ಒಂದು ಸ್ಥಿತಿಯಲ್ಲಿ ಆ ಹುಳು ಇತ್ತು. ಆ ಹುಳುವನ್ನು ನೋಡಿ ನನಗನಿಸ್ತು, ಓ ಬಹುಶಃ ಇದರಿಂದ ಏನೋ ಪ್ರೀ ಪ್ಲ್ಯಾನ್ ಇದೆ ಅಂತ. ಸಹಜವಾಗಿ ಆ ಹುಡುಗನಿಗೆ ವಿಚಾರಿಸಲಾಗಿ ಆ ಹುಡುಗ ಏನು ಹೇಳಲಿಲ್ಲ ನನಗೆ. ಆ ಹುಡುಗನು ಕೂಡ ಅವರು ತಯಾರಿ ಮಾಡಿದಂತೆ ಕಾಣಲಿಲ್ಲ. ಆದರೆ ಸುತ್ತಮುತ್ತ ಇರ್ತಕ್ಕಂಥ ಜನಗಳು ಆ ಹುಡುಗನನ್ನು ದುರುಪಯೋಗ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಯಿತು. ಆಗ ಸಹಜವಾಗಿ ಸುತ್ತಮುತ್ತಿರೋರು ಕೇಳಿದೆ, ಇಲ್ರಿ ಅವರು ಬದುಕಿರುವಾಗ ಸಾವಿರಾರು ಪವಾಡಗಳ ಮಾಡಿದ್ದಾರೆ, ಹಾಗಾಗಿ ಈ ಹೋಗಿದ್ರು ದೇಹವನ್ನು ಬಿಟ್ಟು ಹೋಗಿದ್ರು ಕೂಡ ಅವರು ನಮಗೆ ಆಗಾಗ ಇಂಥ ಪ್ರಾಣಿಗಳ ಮೂಲಕ ಅವರು ಭೇಟಿಯಾಗಿ ನಮ್ಮನ್ನೆಲ್ಲ ಭಕ್ತರನ್ನ ಹರಿಸ್ತಾರೆ ಅಂತಕ್ಕಂಥ ಭಾವನೆ ಬಂತು. ಅಲ್ಲೊಬ್ಬ ನಿಂತ ಮೂರ್ಖ ಒಬ್ಬ ಘೋಷಣೆ ಮಾಡಿಯೇ ಬಿಟ್ಟ, ಅಥವಾ ಆತ ಯಾವ ಮಠದಿಂದ ಪ್ರೇರಣೆ ಪಡೆದಿದ್ದು ಏನೋ ಗೊತ್ತಿಲ್ಲ, ಆತಂತೂ ಹೇಳಿಬಿಟ್ಟ, ನಾನು ನನ್ನ 1 ಎಕರೆ ಜಮೀನನ್ನು ಈ ಮಹಾತ್ಮರ ಗದ್ದುಗೆ ಕಟ್ಟಲಿಕ್ಕೆ ಕೊಡ್ತೀನಿ ಅಂತ. ಇನ್ನೊಬ್ಬನು ತಾಳ್ಬೇಕಲ್ಲ ಅದಕ್ಕೆ, ನೀವು ಕೊಟ್ಟರೆ ಆಯ್ತು, ನಾನು 1 ಎಕರೆ ಕೊಡ್ತೀನಂತ ಮತ್ತೊಬ್ಬನು 1 ಎಕರೆ ಕೊಟ್ಟ. ಆ ಮಕ್ಕಳು 2 ಎಕರೆ ಕೊಟ್ಟಂಥ ಆ ದಾನಿಗಳನ್ನು ಆ ಮಠಕ್ಕೆ ಕರೆಸಿ ಸನ್ಮಾನ ಕೂಡ ಮಾಡಿದರು. ಅದು ಪತ್ರಿಕೆಯಲ್ಲೂ ಬಂತು. ಜನ ದಾಂಗುಡಿಟ್ಟು ಅಲ್ಲಿ ಹೋಗುವ ಒಂದು ಅಲ್ಲಿ ಹೋಗ್ಲಿಕ್ಕೆ ಶುರು ಮಾಡಿದರು. ನೋಡ್ತಿದ್ದಂತೆ ಅಲ್ಲಿ ಜಾತ್ರೆಯ ರೀತಿಯಲ್ಲಿ ಜನ ನೆರೆದು ಬಿಟ್ಟರು. ಅಂಗಡಿ ಮುಂಗಟ್ಟುಗಳು ಬಿದ್ದು ಶುರುವಾಯಿತು ವ್ಯಾಪಾರಿ ಒಬ್ಬ. ಆಮೇಲೆ 4-6 ದಿನಗಳ ಬಿಟ್ಟು ನೋಡ್ತೀನಿ, ಆ ಹುಡುಗಿಲ್ಲ, ಎಳವ ಹುಡುಗಿಲ್ಲ.
ಆ ಹುಡುಗ ಎಲ್ಲಿ ಹೋಯ್ತು ಅಂತ ಕೇಳಿದಾಗ, ಇಲ್ಲ ಅವನಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನೋಡ್ತೀನಿ, ಒಬ್ಬ ಪಾಕಡ ಆಸಾಮಿ ಆ ಜಾಗಕ್ಕೆ ಬಂದು ಕುಂತಿದ್ದ. ಆತ ಜಾತಿ ಜಂಗಮನಾಗಿದ್ದ. ಮೊದಲಿರೋ ಹುಡುಗ ನಾನು ವಿಚಾರಿಸಲಾಗಿ ಆತ ಜಾತಿ ಜಂಗಮನಲ್ಲದ್ದರಿಂದ ನಿನಗೆ ಪೂಜೆ ಪುನಸ್ಕಾರ ಏನೂ ಬರೋದಿಲ್ಲ ಅಂತ ಅಲ್ಲಿಂದ ಆತನಿಗೆ ಹಗುರವಾಗಿ ಸರಿಸಿಬಿಟ್ಟಿದ್ರು. ಅಲ್ಲಿ ಈತ ವಕ್ಕರಿಸಿ ಬಿಟ್ಟಿದ್ದ. ಜನರನ್ನ ಹೇಗೆ ಯಾಮಾರಿಸಬೇಕನ್ನುವ ಕಲೆಯನ್ನ ಕರಗತ ಮಾಡಿಕೊಂಡಂತಹ ಈ ವ್ಯಕ್ತಿ ಚೆನ್ನಾಗಿ ಜನರನ್ನ ಯಾಮಾರಿಸ್ತಾ ಇದ್ದ. ಜನ ಹಾಗೆ ಸೇರ್ತಾ ಹೋಗ್ತಾ ಇದ್ರು. ನೋಡ ನೋಡುತ್ತಿದ್ದಂತೆ 2 ಎಕರೆ ಕೊಟ್ಟಿರ್ತಕ್ಕಂಥ ದಾನಿಗಳು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರು. ಆ 2 ಎಕರೆ ಬದಲಾಗಿ ಸುತ್ತಮುತ್ತ ಇರ್ತಕ್ಕಂಥ ಅದೆಲ್ಲ ಕಂಟಿ ಕಸ ಇರತಕ್ಕಂಥ ಹುಳಗಳಿರ್ತಕ್ಕಂಥ ಏರಿಯಾನೇ ಅದು. ಅಲ್ಲಿ ಮತ್ತೊಬ್ಬ ಎಕರೆ, ಇನ್ನೊಂದು ಎಕರೆ, ಕನಿಷ್ಠ ಪಕ್ಷ 7 ಎಕರೆ ಜಮೀನನ್ನ ಅಲ್ಲಿಗೆ ಕೊಟ್ಟರು. ಸಹಜವಾಗಿ ಇದನ್ನು ನೋಡಿ ನನಗೆ ಹೇಗೆ ದೇವರ ಹೆಸರ ಮೇಲೆ ಜನರನ್ನ ಹೇಗೆ ಯಾಮಾರಿಸ್ತಾ ಇದ್ದಾರಲ್ಲ, ಮೌಢ್ಯವನ್ನು ಹೇಗೆ ಬಿತ್ತಾ ಇದ್ದಾರಲ್ಲ, ಕಂದಾಚಾರವನ್ನ ಹೇಗೆ ಜನರ ಮೇಲೆ ತಲೆಯ ಮೇಲೆ ಹಾಕ್ತಾ ಇದ್ದಾರಲ್ಲ ಅಂತ ನೋವಾಯ್ತು ನನಗೆ. ಈ ನೋವಿಗೆ ಒಳಗಾಗಿ ಸಹಜವಾಗಿ ಒಂದು ಲೇಖನವನ್ನು ಸಿದ್ಧಪಡಿಸಿ ಪತ್ರಿಕೆಗೆ ಬರದೆ. ಪತ್ರಿಕೆಗೆ ಏನು ಪ್ರಿಂಟ್ ಆಯಿತು, ಅಯ್ಯೋ ಬೇಡ ಕತೆ. ಈ ಜಮೀನು ಕೊಟ್ಟವರು, ಆ ಮಬ್ಬಕ್ತರು, ಆ ಸ್ವಾಮೀಜಿ ಒಂದೇ ಸಮ ನನ್ನ ಮೇಲೆ ಫೋನ್ ಮಾಡಿ, ನನ್ನ ಮೇಲೆ ಕಾಲ್ ಮೇಲೆ ಕಾಲ್, ಕಾಲ್ ಮೇಲೆ ಕಾಲ್ ಮಾಡಿ ನನ್ನನ್ನು ಫಜೀತಿಗೆ ಒಳಪಡಿಸಲಿಕ್ಕೆ, ತೊಂದರೆಗೆ ಕೊಡಲಿಕ್ಕೆ ಸಿದ್ಧರಾಗಿ ನಿಂತಿದ್ರು. ಇವರಿಗೆ ಮತ್ತೆ ಹಿಂದೆ ಹಿನ್ನೆಲೆಯಾಗಿ ರಾಜಕಾರಣಿಗಳು ಬೇರೆ, ಪೊಲೀಸ್ ಅಧಿಕಾರಿಗಳು ಬೇರೆ. ಎಷ್ಟು ಒತ್ತಡ ಬಿತ್ತು ಅಂದರೆ, ಒಂದ್ಸಲ ಆವಾಗ ಲ್ಯಾಂಡ್ ಫೋನಿನ ಕಾಲ, ಆ ಲ್ಯಾಂಡ್ ಫೋನಿಗೆ ಆ ಮಠಾಧೀಶನ ಫೋನ್ ಬರ್ತದೆ. ಸಹಜವಾಗಿ ಎತ್ತಿ ಏನ್ರಿ ಸರ್ ಅಂತ ಕೇಳ್ತೀನಿ. ಹಿಂಗೆ ಪತ್ರಿಕೆಯಲ್ಲಿ ಬರ್ದಿರಲ್ಲ. ಹೌದು, ಬರ್ದದ್ದು ಸತ್ಯ ಇದೆ, ಏನು ಆಧಾರ ಇದೆ ಅಂದ. ಏನಾದ್ರೂ ಆಧಾರ ತಗೊಂಡೇ ನಾನು ಬರ್ದೇನೆ, ಸುಮ್ಮನೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಆಧಾರ ಇದೆ ನನ್ನ ಹತ್ರ ಅಂತ ಹೇಳ್ತೀನಿ. ಆದರೂ ಆ ಸ್ವಾಮಿ ಸಿಟ್ಟಾಗಿ, ನನ್ನ ಭಕ್ತರು ಭಾಳ ರೊಚ್ಚಿಗೆದ್ದಿದ್ದಾರೆ, ನಿಮ್ಮನ್ನು ಹುಡುಕೊಂಡು ಬರ್ತಾರೆ, ಹುಷಾರಾಗಿರ್ರಿ ಅಂತ ಒಂಥರ ಬೆದರಿಕೆ ಧ್ವನಿಲಿ ಮಾತನಾಡಿದ. ಯಾರು ಬರ್ತಾರಂತ ಕೇಳಿದೆ. ನಮ್ಮ ಭಕ್ತರು, ಮಠದ ಭಕ್ತರೆಲ್ಲ ತಯಾರಾಗಿದ್ದಾರೆ, ನಿಮ್ಮ ಜೊತೆಗೆ ಕಾದಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಬರ್ತಾರಂತಂದ. ಎಷ್ಟು ಜನ ಬರ್ತಾರಂತ ಸಹಜವಾಗಿ ಕೇಳಿದೆ. ಒಂದು ಲಾರಿ ಆಗ್ಬೋದು ಅಂದ. ಸಹಜವಾಗಿ ಆ ಸ್ವಾಮೀಜಿಗೆ ಹೇಳಿದೆ, ಒಂದು ಲಾರಿ ಎರಡು ಲಾರಿ ಆದ್ರೆ ನಮಗೇನು ಆ ಹ್ಞೂ ಅನ್ನೋದು ಕೂಡ ಆಗಲ್ಲ. ಯಾಕಂದ್ರೆ ನಾನಿರುವ ಊರಿನ ಸುತ್ತಮುತ್ತ ನೋಡ್ತೀನಲ್ಲ, ಭಾಳಷ್ಟು ಲಾರಿಗಳು ದಿನ ಹೋಗ್ತವೆ ಬರ್ತವೆ. ಒಂದೆರಡು ಲಾರಿಗೆ ನಾನು ಆ ಹ್ಞೂ ಅನ್ಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು 18 ಲಾರಿ ಬಂದರೆ ನಾನು ಏನಾದರೂ ಅವ್ರ ಬಗ್ಗೆ ಮಾತಾಡ್ಬೋದು ಅಂತ ಹೇಳಿ, ಓ ಸ್ವಾಮೀಜಿ, ಆ ಗೊಡಚಿ ಹುಳದ ಕತೆ, ಆ ಹಾವಿನ ಕತೆ ಒತ್ತಟ್ಟಿರಲಿ, ನಿಮಗೆ ಅವ್ರ ಜೊತೆ ಸಂಬಂಧ ಇದೆಯಲ್ಲ, ಆ ಸಂಬಂಧದ ಬಗ್ಗೆ ಬರೋದಿಲ್ಲ, ಮುಂದಿನ ಸಂಚಿಕೆಯಲ್ಲಿ ಅದು ಬರಬೇಕಾಗ್ತದೆ ಅಂತ ಹೇಳಿದೆ. ಹೇಳಿದ ತಕ್ಷಣ ವ್ಯಕ್ತಿ ಆ ಫೋನನ್ನು ಅಲ್ಲೇ ಕುಟುಕಿ ಬಿಟ್ಟ. ಆತ ಕೊನೆಯವರೆಗೂ ಆತ ನನ್ನ ಸಮೀಪಕ್ಕೆ ಬರಲೇ ಇಲ್ಲ. ನೋಡಿ, ಒಂದು ಸಂಶೋಧನಾವಾದಂಥ ಸತ್ಯವಾದಂಥ ಘಟನೆಯನ್ನು ಹೇಳಿದಾಗ, ಬರೆದಾಗ ಹೇಗೆ ಮಠಾಧೀಶರು ನಮ್ಮ ವಿರುದ್ಧ ಪಿತೂರಿಗಳನ್ನು ನಡೆಸ್ತಾರೆ, ರಾಜಕಾರಣಿಗಳು ಅವರೆಲ್ಲ ಸೇರಿ ಷಡ್ಯಂತ್ರವನ್ನು ರೂಪಿಸಿ ನಮ್ಮನ್ನು ಹಣಿಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಇದರಿಂದ ಜನಸಾಮಾನ್ಯರಿಗೆ ಆರೋಗ್ಯವಾದಂತಹ ಮನಸ್ಸು ಸಿಗ್ತಂತನ್ನ ಕಾಳಜಿಗಾಗಿ ಬರೆದಂಥ ಒಬ್ಬ ಪತ್ರಕರ್ತ ಎಷ್ಟು ಫಜೀತಿಗೆ ಒಳಗಾಗ್ತಾನೆ ಅಂತನ್ನುವನ್ನ ಅಂತೆ ಹೇಳುವ ಸಂಗತಿ ನಿಮಗೆ ಹೇಳಬೇಕಾಗಿತ್ತು. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.